ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಸ್ನೇಹಿತರೆ, ಈ ಒಂದು Usha 550e ಮಿಷನನ್ನು ಚಿಕ್ಕ ಮಕ್ಕಳು ಸಹ ಇದನ್ನ ಅಂದರೆ ಚಿಕ್ಕ ಮಕ್ಕಳು ಸಹ ಇದರಲ್ಲಿ ವರ್ಕನ್ನು ಮಾಡೋದಕ್ಕೆ ಹೆಲ್ಪ್ ಮಾಡ್ಬಹುದಾ, ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಹೌದು, ನನಗೂ ಅಷ್ಟೇ, ನನ್ನ ಮಗ ತುಂಬಾ ನನಗೆ ಹೆಲ್ಪ್ ಮಾಡ್ತಾನೆ ಈ ಒಂದು ಮಿಷನಲ್ಲಿ. ಹೇಳ್ಬೇಕು ಅಂದರೆ ನನಗೆ ತುಂಬಾ ಹೆಲ್ಪ್ ಮಾಡ್ತಾನೆ. ನನಗಿಂತೂ ಚೆನ್ನಾಗಿ ಅವನು ಸೆಟ್ಟಿಂಗ್ಸ್ನ ಮಾಡ್ತಾನೆ. ಒಂದು ಜಾಯಿಂಟ್ ಮಾಡೋದಾಗಿರ್ಬೋದು ವರ್ಕನ್ನು, ಹಾಗೆ ನನಗೆ ಪ್ರತಿಯೊಂದೂ ಸಹ ಅವನು ನನಗೆ ಹೇಳ್ಕೊಡ್ತಾನೆ. ಚಿಕ್ಕ ಮಕ್ಕಳು ಅಂದರೆ ನನ್ನ ಮಗ ಈಗ 9th standard ಇದ್ದಾನೆ. ನನಗೆ ಅನಿಸೋ ಪ್ರಕಾರ ಈ ಒಂದು ಮಿಷನಲ್ಲಿ ಒಂದು 6th 7th standard ಮಕ್ಕಳಿಂದನೂ ಸಹ ಇದರಲ್ಲಿ ಒಂದು ಆನ್ ಆ್ಯಂಡ್ ಆಪ್ರೇಟು ಇದರಲ್ಲೆಲ್ಲ ವರ್ಕ್ಸು ಎಲ್ಲನೂ ಸಹ ಮಾಡ್ಬೋದು ಮಕ್ಕಳು ಸಹ. ಬನ್ನಿ, ಇದನ್ನೇನು ತೋರಿಸ್ತಾ ಇದ್ದೀನಿ ಅಂದರೆ ನನಗೆ ಇದೊಂದು ಎರಡು ವರ್ಕಿಗೆ ಬ್ಲೌಸುಗಳು ಬಂದಿದ್ದಾವೆ. ಇವತ್ತು ಎಲ್ಲ ಮಾರ್ಕ್ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಬೇಗನೆ ಕೆಲಸ ತಿಂಡಿನೂ ಮಾಡಿಕೊಂಡೆ ಮಾಡೋಣ, ವರ್ಕ್ ಡಿಸೈನನ್ನು ಮಿಷನ್ ಆನ್ ಮಾಡೋಣ ಅಂತಂದು ಹೇಳ್ಬಿಟ್ಟು. ಆದರೆ ನಾವು ಅಂದ್ಕೊಳ್ಳುವುದೇ ಒಂದು, ಆಗುವುದೇ ಒಂದು ಅನ್ನುವ ರೀತಿ ಆಗಿಬಿಟ್ಟಿದೆ ಸ್ನೇಹಿತರೆ. ಏಕೆ ಅಂದರೆ ಕರೆಂಟೇ ಇಲ್ಲ, ತುಂಬ ಹೊತ್ತಾಯಿತು ಕರೆಂಟ್ ಹೋಗ್ಬಿಟ್ಟು ಇನ್ನೂ ಕರೆಂಟ್ ಬಂದಿಲ್ಲ. ಹಾಗಾಗ್ಬಿಟ್ಟು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಕಸ್ಟಮರ್ಗೆ ಆಗ್ತಿರುವಂಥ ಬ್ಲೌಸ್ಗಳು ಎರಡು ಕೊಟ್ಟಿದ್ದರು. ನಾನೇನು ಸ್ಟಿಚ್ ಮಾಡೋದಿಲ್ಲ, ವರ್ಕನ್ನು ಮಾಡಿ ಕೊಡ್ತೀನಿ ಅಷ್ಟೇ. ಇದು ಟೈಲರ್ ಕಡೆಯಿಂದ ಬಂದಿರುವಂತಹ ಒಂದು ಆರ್ಡರು. ಇದು ಎರಡು ಒಂದು ಬ್ಲೌಸನ್ನು ಕೊಟ್ಟಿದ್ದರು, ಅವರೇ ಸೆಲೆಕ್ಷನ್ ಮಾಡಿರುವಂತಹ ಡಿಸೈನನ್ನು ನಾನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಾಧ್ಯ ಆದರೆ ಶೇರ್ ಮಾಡ್ತೀನಿ ಯಾವ ಡಿಸೈನನ್ನು ಹಾಕಿದೆ ಅಂತ ಅನ್ನೋದನ್ನು ಸ್ನೇಹಿತರೆ. ನಾನು ಥ್ರೆಡ್ಡು ಎಲ್ಲ ರೆಡಿ ಮಾಡಿಕೊಂಡು ಮಾರ್ಕೆಲ್ಲ ಮಾಡಿಕೊಂಡು ಫ್ರೇಮ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆದರೆ ಕರೆಂಟೇ ಬಂದಿಲ್ಲ. ಏನು ಮಾಡೋದು ಅಲ್ವಾ, ಅಂದ್ಕೊಳ್ಳುವುದೇ ಒಂದು ಆಗುವುದೇ ಒಂದು ಅನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಇರಲಿ, ಪರವಾಗಿಲ್ಲ ಸ್ನೇಹಿತರೆ. ಹಾಗೆ ನನ್ನ ಮಗ ಬಂದುಬಿಟ್ಟು ಏನೆಲ್ಲ ನನಗೆ ಒಂದು ಎಲ್ಪ್ ಮಾಡ್ತಾನೆ ಅಂತ ಅನ್ನೋದಾದರೆ, ಈ ಮಿಷನ್ನಲ್ಲಿ ನನ್ನ ಮಗ ಒಂದು ಬಾಬಿನಿಗೆ ಥ್ರೆಡ್ಡನ್ನು ಅವನೇ ವೈಂಡ್ ಮಾಡಿಕೊಡೋದು, ನಾನು ವೈಂಡ್ ಮಾಡಲ್ಲ. ಹಾಗೆಯೇ ಮಿಷನನ್ನು ಅವನು ಕ್ಲೀನ್ ಮಾಡುವುದಾಗಿರ್ಬೋದು, ಅದನ್ನೆಲ್ಲನೂ ಬಾಬಿನದು ಕೇಸು ಎಲ್ಲ ತೆಗೆದುಬಿಟ್ಟು ಅಲ್ಲಿ ಕ್ಲೀನ್ ಮಾಡುವುದನ್ನು ಸಹ ಅವನೇ ಮಾಡ್ತಾನೆ. ಮತ್ತು ನಾನೇನಾದರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ಡಿಸೈನ್ಗೆ ವರ್ಕಿಗೆ ಹಾಕಿದಾಗ ಥ್ರೆಡ್ ಏನಾದರೂ ಕಲರ್ ಚೇಂಜ್ ಮಾಡಬೇಕು ಅಂತ ಬಂದಾಗ ಅವನೇ ಥ್ರೆಡ್ಡನ್ನು ಚೇಂಜ್ ಮಾಡ್ತಾನೆ, ಕಲರನ್ನು ಚೇಂಜ್ ಮಾಡ್ತಾನೆ. ನೋಡಿ, ನನ್ನ ಮಗ ಒಂದು ಬಾಬಿನ್ಗೆ ಒಂದು ದಾರವನ್ನು ವೈಂಡ್ ಮಾಡ್ತಾ ಇದ್ದಾನೆ. ಅದನ್ನು ಒಂದು ಚಿಕ್ಕದಾಗಿ ವೀಡಿಯೋವನ್ನು ಮಾಡ್ಕೊಂಡಿದ್ದೆ ನಾನು. ನೋಡಿ, ಈ ರೀತಿಯಾಗಿ ಮನೇಲಿ ಏನಾದರೂ ಮಕ್ಕಳಿದ್ದರೆ, ಒಂದು ಸ್ವಲ್ಪ ದೊಡ್ಡವರಿದ್ದರೆ, ಚಿಕ್ಕ ಮಕ್ಕಳಿಗೆಲ್ಲ ಮಿಷನ್ ಹತ್ರ ಹೋಗೋದಕ್ಕೆ ಬಿಡಬೇಡಿ. ಆಮೇಲೆ ಏನಾದರೂ ಅವ್ರು ಏನಾದರೂ ಮಿಸ್ಟೇಕ್ ಮಾಡಿದರೆ ತುಂಬಾ ಕಷ್ಟ ಆಗುತ್ತೆ. ಇಲ್ಲ ಅವ್ರಿಗೆ ಏನಾದ್ರೂ ಇದು ಮಾಡ್ಕೊಂಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಡಬೇಡಿ. ಒಂದು ಸ್ವಲ್ಪ ಒಂದು 7ನೇ ಕ್ಲಾಸು 8ನೇ ಕ್ಲಾಸ್ ಇರುವಂಥ ಮಕ್ಕಳು ಆರಾಮ್ಸೆ ಇದರಲ್ಲಿ ವರ್ಕನ್ನು ಮಾಡ್ಬೋದು, ನಮಗೆ ಒಂದು ಎಲ್ಪನ್ನು ಮಾಡ್ಬೋದು. ನಾವೇನಾದರೂ ಒಂದು ಸ್ವಲ್ಪ ಅಡುಗೆ ಮಾಡುವಾಗ, ಕೆಲಸ ಮಾಡುವಾಗ ನಾನು ನನ್ನ ಮಗನಿಗೆ ಹೇಳ್ತಾ ಇರ್ತೀನಿ ಥ್ರೆಡ್ಡನ್ನು ಚೇಂಜ್ ಮಾಡೋದಕ್ಕೆ. ಆಮೇಲೆ ಬಾಬಿನ ವೈಂಡ್ ಅವನೇ ಮಾಡಿಕೊಡೋದು, ನಾನಂತೂ ಮಾಡೋದಿಲ್ಲ. ಒಂದು ಸಾರಿಗೆ ಒಂದು 8-10 ಬಾಬಿನನ್ನು ವೈಂಡ್ ಮಾಡಿಡ್ತಾನೆ ನೋಡಿ, ಎಲ್ಲವನ್ನು ವೈಂಡ್ ಮಾಡ್ತಾ ಇದ್ದಾನೆ. ಹೇಳಬೇಕು ಅಂದರೆ ನನಗಿಂತೂ ಚೆನ್ನಾಗಿ ಅವನೇ ಕಲ್ತ್ಕೊಂಡಿದ್ದಾನೆ ಅಂತ ಹೇಳ್ಬೋದು. ನಾನು ಅಷ್ಟೇ ಡಿಸೈನ್ ಮಾಡುವಾಗ ನನ್ನ ಮಗನ ಕರೆದು ನಾನು ತೋರಿಸ್ತೀನಿ. ವರ್ಕಿಗೆ ಹಾಕಿದಾಗ ಅಂದರೆ ಜಾಯಿಂಟ್ ಮಾಡುವಾಗ ಕರೆದು ಬಿಟ್ಟು ತೋರಿಸ್ತೀನಿ, ನೋಡಪ್ಪಿ ಇದೆಯೋ ಸರಿ ಇದೆಯೋ ಹೇಗೆ ಅಂದಾಗ ಅವನು ನೋಡಿಬಿಟ್ಟು ಒಂದ್ಸರಿ ಚೆಕ್ ಮಾಡಿ, ಆಯ್ತು ಮಮ್ಮಿ ಆನ್ ಮಾಡು ಸರಿ ಇದೆ ಅಂತಾನೆ. ಇಲ್ಲಾಂದರೆ ಒಂದು ಸ್ವಲ್ಪ ಆಚೆ ಈಚೆ ಆದಾಗ ಅಪ್ಪು ಅಥವಾ ಡೌನು ಅಥವಾ ಈ ರೀತಿಯಲ್ಲಿ ಮಾಡು ಅಂತ ಹೇಳ್ಕೊಡ್ತಾನೆ. ಸೊ ನನ್ನ ಮಗ ತುಂಬಾ ನನಗೆ ಎಲ್ಪ್ ಮಾಡ್ತಾನೆ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಹೊಸದಾಗಿ ಮಿಷನ್ ತೊಗೊಳ್ಳುವಂಥವರಿಗೆ ಒಂದು ಎಲ್ಪ್ ಆಗ್ಬೋದು, ಯೂಸ್ ಆಗ್ಬೋದು ಅಂತ ನನ್ನ ಒಂದು ನನಗೆ ಒಂದು ಅನಿಸಿರುವಂತಹ ಒಂದು ನನಗೆ ಆಗಿರುವಂತಹ ಒಂದು ಮಿಷನಲ್ಲಿ ಆಗಿರುವಂಥ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ನಿಮಗೇನಾದರೂ ಕೇಳಬೇಕಂತ ಅನಿಸಿದರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ. ನನಗೆ ಗೊತ್ತಿರುವಂಥದ್ದನ್ನ ನಾನು ಕಮೆಂಟ್ ಮೂಲಕ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಈ ಒಂದು ಬ್ಲೌಸಿಗೆ ಯಾವ ರೀತಿಯಾದಂಥ ಡಿಸೈನನ್ನು ನಾನು ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.